ಕೃಷಿಕ ಸಮಾಜ ಚುನಾವಣೆ ಶೆಟ್ಟಿಹಳ್ಳಿ ಮಂಜುನಾಥ್ ತಂಡ ಪ್ರಚಂಡ ಗೆಲುವು ನಾಗಮಂಗಲ ತಾಲೂಕಿನ ಹೊಣಕೆರೆ ಹೋಬಳಿಯ ಶೆಟ್ಟಹಳ್ಳಿ ಗ್ರಾಮದ ರಾಜ್ಯ ಕೃಷಿಕ ಸಮಾಜದ ಮಾಜಿ ರಾಜ್ಯಾಧ್ಯಕ್ಷರಾದ ಗೌಡ ಎಸ್ಆರ್ ಅವರ ತಂಡವು ಎರಡ್ ಸಾವಿರದ ಸಾಲಿನ ತಾಲೂಕು ಕೃಷಿಕ ಸಮಾಜದ ಐದು ವರ್ಷದ ಅವಧಿಗೆ ಕಾರ್ಯಕಾರಿ ಸಮಿತಿಯ ಸದಸ್ಯರ ಚುನಾವಣೆಯಲ್ಲಿ ಮಂಜುನಾಥ ಗೌಡರವರ ಹದಿನೈದು ಜನರ ತಂಡವು ಗೆಲುವು ಸಾಧಿಸಿ ಜೈಭೇರಿ ಬಾರಿಸಿದ್ದಾರೆ ಮಂಜುನಾಥ್ ಗೌಡರ ತಂಡವು ಗೆಲುವು ಸಾಧಿಸುತ್ತಿದ್ದಂತೆ ಅಭಿಮಾನಿಗಳು ಪಟಾಕಿ ಸಿಡಿಸಿ ಸಂಭ್ರಮಿಸಿದರು ಇದೇ ಸಂದರ್ಭದಲ್ಲಿ ಗೆಲುವನ್ನು ಸಂಭ್ರಮಿಸಿ ಮಾತನಾಡಿದ ಮಂಜುನಾಥ್ ಗೌಡ ನನ್ನ ಏಳಿಗೆ ಸಹಿಸದೆ ಕೆಲವರು ನನ್ನ ವಿರುದ್ದ ಷಡ್ಯಂತ್ರ ಮಾಡಿದರು ಆದರೂ ಕೂಡ ನಾಗಮಂಗಲ ತಾಲೂಕಿನ ಕೃಷಿಕ ಸಮಾಜದ ಸದಸ್ಯರು ಅತಿ ಹೆಚ್ಚು ಮತಗಳನ್ನು ನೀಡುವ ಮೂಲಕ ನನಗೆ ಮತ್ತು ನನ್ನ ತಂಡಕ್ಕೆ ಪ್ರಚಂಡ ಗೆಲುವು ಸಾಧಿಸಲು ಸಹಕರಿಸಿದ್ದಾರೆ ಎಲ್ಲರಿಗೂ ಧನ್ಯವಾದಗಳನ್ನು ತಿಳಿಸುತ್ತೇನೆ ಕೃಷಿಕ ಸಮಾಜವನ್ನು ಉಳಿಸುವ ಕೆಲಸವನ್ನು ಮಾಡಿದ್ದೇನೆ ಇದಕ್ಕೆ ಎಲ್ಲರ ಸಹಕಾರವಿದೆ ಅವರೆಲ್ಲರಿಗೂ ಕೂಡ ನಾನು ಕೃತಜ್ಞತೆ ಸಲ್ಲಿಸುತ್ತಿದ್ದೇನೆ ಎಂದು ಹೇಳಿದರು ಈ ಸಂದರ್ಭದಲ್ಲಿ ಕೃಷಿ ಸಚಿವ ಹಾಗೂ ಮಂಡ್ಯ ಜಿಲ್ಲಾ ಉಸ್ತುವಾರಿ ಸಚಿವರಾದ ಸ್ವಾಮಿ ಅವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸುವ ಎಂದರು ಹೃದಯ ಪೂರ್ವಕ ಪ್ರಣಾಮವನ್ನು ಅರ್ಪ ಅರ್ಪಿಸಕ್ಕೆ ಇಷ್ಟಪಡ್ತೀನಿ ಅದೇ ರೀತಿಲಿ ಏನು ನನ್ನ ಜೊತೆಯಲ್ಲಿ ನನ್ನ ಎಲ್ಲ ನಿರ್ದೇಶಕರುಗಳು ಇವತ್ತೇನು ಗೆಲುವಿಗೆ ನಂದೊಂದೇ ಗೆಲುವಲ್ಲ ಇರ್ತಕ್ಕಂಥ ಎಲ್ಲ ನಿರ್ದೇಶಕರ ಗೆಲುವು ಇದು ಮತದಾರರ ಗೆಲುವು ರಾಜಕೀಯವಾಗಿ ನನ್ನನ್ನು ಯಾವುದೋ ಕಾರಣಾಂತರಗಳಿಂದ ಏನೋ ಒಂದು ರೀತಿ ತೀರು ಮುಗಿಸ್ಬೇಕು ಅನ್ನೋದನ್ನು ಕೆಲವರು ಪಿತೂರಿ ಮಾಡಿದರು ಈ ಚುನಾವಣೆನ ನಾನು ಕೃಷಿಕ ಸಮಾಜನ ನಾಗಮ್ರ ತಾಲೂಕಿಗೆ ಪರಿಚಯ ಮಾಡಿಕೊಡೋದ್ರಲ್ಲಿ ಪ್ರಮುಖ ಪಾತ್ರ ವಹಿಸಿದ್ದೆ ಅದೇ ನಿಟ್ಟಿನಲ್ಲಿ ಇವತ್ತೇನು ಇವತ್ತೇನು ನಮ್ಮ ಮತದಾರರು ಆ ನಿಟ್ಟಿನಲ್ಲಿ ನಾನೇನು ಇವತ್ತು ಅತಿ ಹೆಚ್ಚಿನ ಕೃಷಿಕ ಸಮಾಜನ ಪರಿಚಯ ಮಾಡಿದೆ ಅದನ್ನು ಯಾವ ರೀತಿ ನಮಗೆ ಪ್ರತಿಫಲವಾಗಿ ಮತದಾನ ಮಾಡೋದ್ರ ಮುಖಾಂತರ ನನಗೇನು ಸಿಹಿ ನಮ್ಮ ಎಲ್ಲ ನಿರ್ದೇಶಕರಿಗೆ ಸಿಹಿ ಸುದ್ದಿ ಕೊಟ್ಟಿದ್ದಾರೆ ಅದಕ್ಕೆ ಅವ್ರಿಗೆ ಎಲ್ರಿಗೂ ಕೃತಜ್ಞತೆ ಅರ್ಪಿಸ್ತೀನಿ ಹಾಗೆಯೇ ಇವತ್ತೇನು ಕೃಷಿಕ ಸಮಾಜ ನಾಗಮ್ಲಾ ಇವತ್ತಿಗೇನು ಸನ್ಮಾನ್ಯ ಸ್ವಾಮಿ ಅವರು ಒಂದು ರ ಇವತ್ತು ಮಂಡ್ಯ ಜಿಲ್ಲೆನಲ್ಲಿ ಲಿಂಗಯ್ಯನವರು ಬಿಟ್ಟರೆ ಮಲ್ನಾಯ್ಕನಗಡ್ಡೆ ಲಿಂಗಯ್ಯನವ್ರು ಬಿಟ್ಟರೆ ಎರಡನೇ ಅವನು ಆಡಳಿತಾಧ್ಯಕ್ಷನಾಗಿ ನನ್ನನ್ನು ಕೃಷಿ ಸಚಿವರು ನನ್ನನ್ನು ಈ ತಾಲೂಕಿನವನ್ನ ಗುರುಸಿ ಒಂದು ರಾಜ್ಯ ಮಟ್ಟದ ಹುದ್ದೆಯ ಆಡಳಿತ ಅಧ್ಯಕ್ಷನನ್ನಾಗಿ ನನ್ನ ನೇಮಕ ಮಾಡಿದ್ರು ಅದಕ್ಕೆ ತಕ್ಕಂತೆ ನಾನು ಏನು ನಡ್ಕಬೇಕು ಆ ಥರದ್ದಲ್ಲಿ ನಡ್ಕೊಂಡಿದ್ದೀನಿ ಅರುಣ್ ಕುಮಾರ್ ಚಾಮುಂಡಿ ನ್ಯೂಸ್ ಮಂಡ್ಯ ಜಿಲ್ಲೆ